ಮುಂಬೈವರೆಗೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಈ ತಿಂಗಳ ಹದಿನಾಲ್ಕನೇ ತಾರೀಕು ಚಾಲನೆ ಸಿಗುತ್ತೆ. ಬಿಜೆಪಿ ಅವ್ರಿಗೊಂದೇ ಭಯ, ಮಣಿಪುರದಲ್ಲಿ ಆರಂಭವಾದಂತ ಯಾತ್ರೆ ಅವರ ಬೆಂಬಲ, ಜನ ಬೆಂಬಲ ಏನು ಹಿಂದೆ ಗಲಭೆ ಆದಾಗ ಮಣಿಪುರದ ಜನರು ನೊಂದಿದ್ರು, ಆ ನೋವನ್ನ ಕೇಳಲಿಕ್ಕಾಗಿ ರಾಹುಲ್ ಗಾಂಧಿ ಅವರು ಪ್ರಥಮವಾಗಿ ಅಲ್ಲ ಆ ಯಾತ್ರೆಯನ್ನು ಆರಂಭ ಮಾಡ್ತಾರೆ. ಅಲ್ಲಿ ಸೇರಿದಂತ ಹೆಣ್ಮಕ್ಳು ಇರ್ಬೋದು, ನೊಂದಂತ ಚಿಕ್ಕ ಮಕ್ಳುಗಳಿರ್ಬೋದು, ಒಂದು ರಾಹುಲ್ ಗಾಂಧಿ ಅವರ ಹತ್ರ ಪರಿಸ್ಥಿತಿಯನ್ನ ಹಂಚ್ಕೊಳ್ತಾ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ ಈ ಯಾತ್ರೆಯನ್ನ ಹತ್ತಿಕ್ಲೇಬೇಕು, ಈ ನ್ಯಾಯಯಾತ್ರೆಯನ್ನ ತಡಿಲೇಬೇಕು, ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡಿ ರಾಹುಲ್ ಗಾಂಧಿ ಅವರನ್ನ ಬಂಧನ ಮಾಡಬೇಕು ಅಥವಾ ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಸ್ಸಾಂನ ಕೆಲವು ಬಿಜೆಪಿ ಕಾರ್ಯಕರ್ತರು ನೇರವಾಗಿ ರಾಹುಲ್ ಗಾಂಧಿ ಅವರನ್ನ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಭಾರತದ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನು ಕೂಡ ದೇವಸ್ಥಾನವನ್ನ, ಮಸೀದಿಯನ್ನ, ಮಂದಿರವನ್ನ ಭೇಟಿ ಮಾಡೋದಕ್ಕೆ ಅವಕಾಶ, ಮುಕ್ತವಾಗಿ ಅವಕಾಶ ಇದೆ. ಆದ್ರೆ ರಾಹುಲ್ ಗಾಂಧಿ ಅವರಿಗೆ ಈ ದೇವಸ್ಥಾನವನ್ನ ಭೇಟಿ ಮಾಡ್ಲಿಕ್ಕೆ ಅಥವಾ ಒಳಗಡೆ ಹೋಗಿ ಪ್ರಾರ್ಥನೆ ಮಾಡೋಕ್ಕೂ ಕೂಡ ಬಿಡದೆ ಅಸ್ಸಾಂನ ಬಿಜೆಪಿ ಸರ್ಕಾರದ ಸರ್ಕಾರ ಮತ್ತು ಅಲ್ಲಿನ ಕಾರ್ಯಕರ್ತರು ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಯಾವುದೇ ಕಾರಣಕ್ಕೂ ಧೃತಿಗೆಡೋದಿಲ್ಲ. ಭಾರತಾದ್ಯಂತ ಕಾಂಗ್ರೆಸ್ ಪಕ್ಷದ ಎಲ್ಲ ಕಟ್ಟುವಾಳುಗಳು ಇವತ್ತು ರಾಹುಲ್ ಗಾಂಧಿ ಅವರ ಜೊತೆಲಿದ್ದಾರೆ. ಯಾತ್ರೆ ಮುಂದುವರಿತದೆ. ದಯಮಾಡಿ ಈ ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ ನೀತಿಯನ್ನ ಮಾನ್ಯ ಬಿಜೆಪಿ ಸರ್ಕಾರ ಕಣ್ಣಿದ್ದು ಕೂಡ ಕುರುಡಾಗ್ಬಿಟ್ಟಿದ್ದಾರೆ ಮೋದಿ ಅವರು. ಬರೀ ಧರ್ಮ, ಜಾತಿ, ಹಿಂದೂ ಮುಸ್ಲಿಮರಲ್ಲಿ ಅಂತ ವಿಚಾರದಲ್ಲಿ ಓಟಿನ ರಾಜಕಾರಣ ಮಾಡ್ತಾರೆ ಹೊರತು ಭಾರತದ ಸಂವಿಧಾನ ಉಳಿಸ್ತಕ್ಕಂಥ, ನ್ಯಾಯವನ್ನು ಉಳಿಸ್ತಕ್ಕಂಥ ಕಾನೂನು ಸುವ್ಯವಸ್ಥೆಯನ್ನ ಪಾಲನೆ ಮಾಡಬೇಕು, ಕಾನೂನು ಸುವ್ಯವಸ್ಥೆಯನ್ನ ಹಿಡಿತಲ್ಲಿಟ್ಕೋಬೇಕು ಅಂತ ಯಾವುದೇ ನಿರ್ಧಾರವನ್ನ ಮೋದಿ ಅವರು ಮಾಡಿಲ್ಲ. ನಮ್ಮ ರಾಹುಲ್ ಗಾಂಧಿ ಅವರ ಯಾತ್ರೆಗೆ ರಾಷ್ಟ್ರಾದ್ಯಂತ ಇವತ್ತು ಬೆಂಬಲ ಇದೆ. ನಾವು ಕೂಡ ಅವರ ಹಲ್ಲೆಯನ್ನ ಖಂಡಿಸಿ ಇವತ್ತು ರಾಮನಗರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಎಲ್ಲ ನಾಯಕರ ಜೊತೆಗೂಡಿ ಮಹಿಳಾ ಕಾಂಗ್ರೆಸ್ ಸದಸ್ಯರು, ಯುವ ಕಾಂಗ್ರೆಸ್ ಸದಸ್ಯರು ಎಲ್ಲರೂ ಕೂಡ ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕ. ಇದೇ ರೀತಿ ಮುಂದುವರೆದ್ರೆ ಖಂಡಿತವಾಗ್ಲೂ ತಾಲೂಕಿನ ಎಲ್ಲಾ ಕೇಂದ್ರಗಳು ಕೂಡ ಒಂದು ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರಗಳು. ಏನಿವತ್ತಿನ ದಿವಸ ಕರ್ನಾಟಕ ರಾಜ್ಯ ಜಿಲ್ಲಾವಾರುಗಳಲ್ಲಿ ನಮ್ಮ ರಾಹುಲ್ ಗಾಂಧಿ.